ಭಾರತೀಯ ಬೌದ್ಧ ಮಹಾಸಭೆ ಬೀದರ್ ವತಿಯಿಂದ ಬೀದರ್ನ ವಾಲ್ದೊಡ್ಡಿಯ ಸುಮೇಧ್ ಬೋಧಿ ಬುದ್ಧ ವಿಹಾರದಲ್ಲಿ ಮೇ ಮೂರರಿಂದ ಮೇ ಹನ್ನೆರಡರವರೆಗೆ ಹತ್ತು ದಿವಸಗಳ ಕಾಲ ಶ್ರಾಮಣೇರ ಶಿಬಿರ ಹಮ್ಮಿಕೊಂಡಿದ್ದು, ಈ ಶಿಬಿರದ ಸಮಾರೋಪ ಸಮಾರಂಭದ ಪ್ರಯುಕ್ತವಾಗಿ ಹಾಗೂ ಭಗವಾನ್ ಬುದ್ಧರ ಜಯಂತ್ಯೋತ್ಸವ ಸಿದ್ಧತೆಯ ಪೂರ್ವಭಾವಿ ಸಭೆಯನ್ನ ಬೀದರ್ನ ವಾಲ್ದೊಡ್ಡಿಯ ಸುಮೇಧ್ ಬೋಧಿ ಬುದ್ಧ ವಿಹಾರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕುರಿತಾಗಿ ಭಾರತೀಯ ಬೌದ್ಧ ಮಹಾಸಭೆ ಜಿಲ್ಲಾ ಶಾಖೆ ಬೀದರ್ನ ಜಿಲ್ಲಾಧ್ಯಕ್ಷರಾದ ರಾಜ್ಕುಮಾರ್ ಗುನ್ನಳ್ಳಿ ಅವರು ಮಾತನಾಡಿ, ಭಾರತೀಯ ಬೌದ್ಧ ಮಹಾಸಭೆ ಜಿಲ್ಲಾ ಶಾಖೆ ಬೀದರ್ ವತಿಯಿಂದ ಮೂರರಿಂದ ಮೇ ಮೂರರಿಂದ ಮೇ ಹನ್ನೆರಡರವರೆಗೆ ಹತ್ತು ದಿವಸಗಳವರೆಗೆ ಶ್ರಾಮಣೇರ ಶಿಬಿರ ಆಯೋಜನೆ ಮಾಡಲಾಗಿದೆ. ಸುಮಾರು ಇಪ್ಪತ್ನಾಲ್ಕು ರೀತಿಯ ಶಿಬಿರ ಆಯೋಜನೆ ಮಾಡುವ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸಲಾಗ್ತಾ ಇದೆ, ಮಹಿಳೆಯರಲ್ಲಿ ಅರಿವು ಮೂಡಿಸಲಾಗ್ತಾ ಇದೆ ಹಾಗೂ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮದ ತಿರುಳನ್ನ ಮನದಟ್ಟು ಮಾಡಬೇಕು ಎನ್ನುವ ಆಶಯದೊಂದಿಗೆ ಇಪ್ಪತ್ನಾಲ್ಕು ರೀತಿಯ ಶಿಬಿರದಲ್ಲಿ ಒಂದಾದ ಶ್ರಾಮಣೇರ ಶಿಬಿರವನ್ನ ಭಾರತೀಯ ಬೌದ್ಧ ಸಂ ಭಾರತೀಯ ಬೌದ್ಧ ಮಹಾಸಭೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹದಿಮೂರಕ್ಕೂ ಅಧಿಕ ಶಿಬಿರಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಹತ್ತು ದಿವಸಗಳ ಕಾಲ ಚಿವರನ್ನ ಧರಿಸುತ್ತಾರೆ. ಈ ಮುಂಚಿತವಾಗಿ ಮುಂಡನ ಮಾಡಿಕೊಳ್ತಾರೆ. ಬೆಳಗಿನ ಜಾವ ಹನ್ನೆರಡು ಗಂಟೆ ಒಳಗಾಗಿ ಊಟ ಊಟ ಸೇವಿಸುವುದು, ಮಧ್ಯಾಹ್ನ ಫಲಹಾರ ಸೇವಿಸುವುದು, ಭಗವಾನ ಬುದ್ಧರ ಜೀವನ ಚರಿತ್ರೆ, ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಚಿಂತನ ಮಂಥನ, ಜೀವನ ಶೈಲಿ ಯಾವ ರೀತಿ ಇರಬೇಕು, ಬೌದ್ಧ ಧರ್ಮದ ಸಂಸ್ಕಾರಗಳೇನು, ಸ್ವಸ್ಥ ಸಮಾಜ ಹೇಗೆ ಕಟ್ಟಬೇಕು ಎನ್ನುವ ಹತ್ತು ಹಲವಾರು ವಿಷಯಗಳನ್ನ, ಸಂದೇಶಗಳನ್ನ ಮಹಾರಾಷ್ಟ್ರದ ಡಾಕ್ಟರ್ ರಾಜೇಶ್ ಪವಾರ್ ಅವರು ಶಿಬಿರಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ಉಪದೇಶ ನೀಡ್ತಾ ಇದ್ದಾರೆ. ಇಂತಹ ಶಿಬಿರ ಮೂಲಕ ಬೌದ್ಧ ಧರ್ಮದ ಆಚಾರ ವಿಚಾರ ಪ್ರಚಾರ ಉತ್ತಮ ರೀತಿಯಲ್ಲಿ ಮಾಡುತ್ತಿರುವುದು ಮಾದರಿ ಶಿಬಿರವಾಗಿದೆ ಎಂದು ರಾಜ್ಕುಮಾರ್ ಗುನ್ನಳ್ಳಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ಮುಂದುವರಿದು ಮಾತನಾಡಿ, ಮೇ ಹನ್ನೆರಡರಂದು ಮಧ್ಯಾಹ್ನ ಎರಡು ಗಂಟೆಗೆ ಶಿಬಿರದ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗ್ತಾ ಇದೆ ಎಂದರು. ಸರ್ಕಾರ ಈ ವರ್ಷ ಮೇ ಹನ್ನೆರಡರಂದು ಭಗವಾನ್ ಬುದ್ಧರ ಜಯಂತಿ ಆಚರಣೆ ಮಾಡಲು ಅನುಷ್ಠಾನಕ್ಕೆ ತಂದಿದ್ದು, ಅದನ್ನು ನಾವುಗಳು ಸ್ವಾಗತಿಸುತ್ತೇವೆ. ಜಿಲ್ಲಾಡಳಿತ ವತಿಯಿಂದ ಆಚರಿಸುವ ಭಗವಾನ್ ಬುದ್ಧರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಭಾರತೀಯ ಬೌದ್ಧ ಮಹಾಸಭಾದ ಪದಾಧಿಕಾರಿಗಳು, ಬೌದ್ಧ ಅನುಯಾಯಿಗಳು ಬಿಳಿ ಸಮವಸ್ತ್ರ ಧರಿಸಿ ಹಾಗೂ ಸಮಸ್ತ ಬಿಕ್ಕು ಸಂಘದವರು ಕೂಡ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೌದ್ಧ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ವಿಠ್ಠಲ್ದಾಸ್ ಪ್ಯಾಗೆ, ಭಾರತೀಯ ಬೌದ್ಧ ಮಹಾಸಭಾದ ರಾಷ್ಟ್ರೀಯ ಸಚಿವ ಡಾಕ್ಟರ್ ರಾಜಶೇಖರ್ ಪವಾರ್, ಮಹಿಳಾ ಘಟಕದ ಅಧ್ಯಕ್ಷರಾದ ಶೋಭಾವತಿ ರಾಜಶೇಖರ್ ಜಂಜೀರೆ ಅವರು ಮಾತನಾಡಿದರು. ಇದೇ ವೇಳೆ ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳು ಕೂಡ ಮಾತನಾಡಿ ತಮ್ಮ ಅನುಭವ ಹಾಗೂ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸೂರ್ಯಕಾಂತ್ ಸಿಂಗೆ, ಶಿವಕುಮಾರ್ ಸದಾಫುಲೆ, ಮಾರುತಿ ಬಿಕಂಟಿ, ತುಕಾರಾಂ ಗೌರೆ, ಎನ್ಎಸ್ ಎನ್ಎಸ್ ಸಾಮ್ರಾಟ್, ಲವಕುಶ್ ಕಾಂಬ್ಳೆ, ಗೋವಿಂದ್ ಪೂಜಾರಿ ಅವರು ಸೇರಿದಂತೆ ಭಾರತೀಯ ಬೌದ್ಧ ಮಹಾಸಭೆ ಜಿಲ್ಲಾ ಶಾಖೆ ಬೀದರ್ನ ಪದಾಧಿಕಾರಿಗಳು ಹಾಗೂ ಮಹಿಳಾ ಘಟಕದ ಪ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಇದ್ದರು.
ಹಾಂ, ಹನ್ನೆರಡು ಅಷ್ಟೇ ಕನ್ವಿನ್ಸ್ ಮಾಡೋಣ ಸರ್. ಹನ್ನೆರಡು ಮಂದಿ, ಹನ್ನೆರಡು ಹದಿಮೂರು ಮಂದಿ ಏನದಲ್ಲ, ಅಷ್ಟು ಮಂದಿ ಊಟನ ಹನ್ನೆರಡು ಗಂಟೆ ಒಳಗಾಗಿ ರಂಗಮಂದಿರದ ಹಿಂಸೈಡಿಗೆ ಊಟ ಮಾಡಿಸ್ಕೊಂಡ್ಬಿಟ್ಟು ವೇದಿಕೆ ಮೇಲೆ ಅವರು ಕೂಡ ಇರಲಿ ಅನ್ನುವಂಥ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಕನ್ವಿನ್ಸ್ ಮಾಡೋಣ ಸರ್. ಈ ಒಟ್ಟಿನಲ್ಲಿ ಒಂಬತ್ತು ಗಂಟೆಗೆ ಡಿ ಸಿ ಆಫೀಸ್ನಲ್ಲಿ ಮಾಡುವಂಥ ಜಯಂತಿ ನಂತರ ಹತ್ತು ಗಂಟೆಗೆ ಸಾಕಷ್ಟು ಹೆಣ್ಮಕ್ಳು, ಸಾಕಷ್ಟು ಬುದ್ಧ ಬೌದ್ಧಚಾರಿಗಳು ಎಲ್ಲರೂ ಕೂಡ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಪ್ರಚಾರ ಕೊಟ್ಟು ಅಲ್ಲಿ ಸುಮಾರು ಒಂದು ಮೂರು ನಾಲ್ಕು ನೂರು ಜನ ಸೇರುವಂಥ ರೀತಿಯಲ್ಲಿ ಪ್ರಯತ್ನ ಮಾಡೋಣ ಸರ್. ಮಾಡಿ.
The Buddhist Society of India इस संस्था के माध्यम से बीदर जिला में श्रामणेर शिविर का आयोजन किया है। दिनांक तीन तारीख से बारह तारीख तक ये श्रामणेर शिविर का आयोजन किया है। इस संस्था के राष्ट्रीय संरक्षक आदरणीय महाउपासिका मीराताई अम्बेडकर और इस संस्था के राष्ट्रीय कार्याध्यक्ष आदरणीय डॉक्टर भीमराव यशवंतराव अम्बेडकर साहब, इनके आदेश के अनुसार बीदर जिला में ये श्रामणेर शिविर का आयोजन हुआ है। अभी ये तीन तारीख से चल रहा है अभी और बारह तारीख को इसका समापन कार्यक्रम यहाँ संपन्न होने वाला है। तो सभी को आ, मैं मेरी विनती है कि आप इस कार्यक्रम में सहभाग लीजिए और इस कार्यक्रम को सक्सेस कीजिए। जय भीम, नमो बुद्धाय। मेरा नाम राजेश डॉक्टर राजेश पवार, भारतीय बौद्ध महासभा के राष्ट्रीय सचिव हूँ।
ತಥಾಗತ ಭಗವಾನ್ ಬುದ್ಧ, ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, the Buddhist Society of India ರಾಷ್ಟ್ರೀಯ ಸಂರಕ್ಷಕರು ಮಹಾ ಉಪಾಸಿಕಾ ಮೀರಾತಾಯಿಜಿ ಅಂಬೇಡ್ಕರ್, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆದರಣೀಯ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಅವರನ್ನು ಕೂಡ ಸ್ಮರಿಸುತ್ತಾ, ಭಾರತೀಯ ಬೌದ್ಧ ಮಹಾಸಭೆ ಜಿಲ್ಲಾ ಶಾಖೆಯ ವತಿಯಿಂದ ದಿನಾಂಕ ಮೂರನೇ ಮೇ ಎರಡು ಸಾವಿರ ಇಪ್ಪತ್ತೈದರಿಂದ ಹನ್ನೆರಡನೇ ಮೇ ಎರಡು ಸಾವಿರ ಇಪ್ಪತ್ತೈದರವರೆಗೆ ಹತ್ತು ದಿನಗಳವರೆಗೆ ಈ ಶ್ರಾಮಣೇರ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಭಾರತೀಯ ಬೌದ್ಧ ಮಹಾಸಭೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ರೀತಿಯ ಶಿಬಿರಗಳನ್ನು ಆಯೋಜನೆ ಮಾಡುವ ಮೂಲಕ ಸಮಾಜದಲ್ಲಿ ಆ, ಆ, ಜಾಗೃತಿಯನ್ನು ತರಬೇಕು, ಮಹಿಳೆಯರಲ್ಲಿ ಅರಿವನ್ನು ಮೂಡಿಸಬೇಕು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮದ ತಿರುಳನ್ನು ಆ, ಮುಟ್ಟಬೇಕು ಅಂತಕ್ಕಂಥ ಬಹುದೊಡ್ಡ ಅಪೇಕ್ಷೆಯನ್ನು ಇಟ್ಟುಕೊಂಡು ಭಾರತೀಯ ಬೌದ್ಧ ಮಹಾಸಭೆಯನ್ನು ನಮಗೆ ಕೊಟ್ಟಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಸಂಸ್ಥೆಯಲ್ಲಿ ಒಂದಾಗಿರ್ತಕ್ಕಂಥದ್ದು ಶ್ರಾಮಣೇರ್ ಶಿಬಿರ ಆಗಿದೆ. ಈ ಶ್ರಾಮಣೇರ್ ಶಿಬಿರದಲ್ಲಿ ಆ, ಯಾರು ಭಾಗವಹಿಸ್ತಾರೋ ಭಾಗವಹಿಸ್ತಕ್ಕಂಥ ಶಿಬಿರಾರ್ಥಿಗಳು ಹತ್ತು ದಿವಸಗಳವರೆಗೆ ಅವರು ಆ, ಚೀವರನ್ನು ಧರಿಸಬೇಕಾಗಿದೆ. ಚೀವರ ಧರಿಸುವುದಕ್ಕಿಂತ ಮುಂಚಿತವಾಗಿ ತಲೆಯನ್ನು ಮುಂಡನ ಮಾಡಿಕೊಳ್ಬೇಕು ಮತ್ತು ವಿಕಾಲ ಭೋಜನ ಮಾಡಬೇಕಂದ್ರೆ ಹತ್ತು ದಿನಗಳವರೆಗೆ ಆ, ಬೆಳಗಿನ ಜಾವ ಹನ್ನೆರಡು ಗಂಟೆ ಒಳಗಾಗಿ ಊಟ ಊಟ ಆಗಬೇಕು. ತದನಂತರ ಸಾಯಂಕಾಲ ಫಲಾಹಾರದ ವ್ಯವಸ್ಥೆ ಆಗಬೇಕು. ಒಟ್ಟಾರೆ ಆ ಹತ್ತು ದಿನಗಳವರೆಗೆ ನಿರಂತರವಾಗಿ ಬೌದ್ಧ ಧರ್ಮದಲ್ಲಿರ್ತಕ್ಕಂಥ ಸಂಸ್ಕಾರಗಳು, ಆ, ವಂದನಾ ಸೂತ್ರಪಠಣಗಳು, ಆ, ಭಗವಾನ್ ಬುದ್ಧರ ಜೀವನ ಚರಿತ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆದು ಬಂದ ದಾರಿಯ ವಿಚಾರ ಆ, ಮ- ಚಿಂತನ ಮಂಥನಗಳು ಹಾಗೂ ನಾವು ಸಮಾಜದಲ್ಲಿ ಯಾವ ರೀತಿಯಾಗಿ ಬದುಕಬೇಕು, ಬಾಳ್ಬೇಕು, ಸ್ವಸ್ಥ ಸಮಾಜವನ್ನು ಹೇಗೆ ಕಟ್ಟಬೇಕು ಅಂತಕ್ಕಂಥ ಹತ್ತು ಹಲವಾರು ಆಶಯಗಳನ್ನಿಟ್ಟುಕೊಂಡು ಈ ವಿಷಯವನ್ನು ಇಲ್ಲಿ ಆ, ಪೂ ಆದರಣೀಯ ಡಾಕ್ಟರ್ ರಾಜೇಶ್ ಪವಾರ್ ಅವರು ಬಹಳ ಆ, ಉತ್ತಮವಾದ ರೀತಿಯಲ್ಲಿ ಶಿಬಿರಾರ್ಥಿಗಳಿಗೆ ಅವರು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಬಹಳ ಸಂತೋಷದ ವಿಷಯ. ಇಂತಹ ಒಂದು ಶಿಬಿರಗಳನ್ನು ಆಯೋಜನೆ ಮಾಡಿಕೊಳ್ಳುವ ಮೂಲಕ ಸಮಾಜದಲ್ಲಿ ಬೌದ್ಧ ಧರ್ಮದ ಆಚಾರ ವಿಚಾರ ಪ್ರಚಾರಗಳು ಅತ್ಯಂತ ಉತ್ತಮವಾದ ರೀತಿಯಲ್ಲಿ ನಡೆದುಕೊಂಡು ಬರಲಿಕ್ಕೆ ಇದೊಂದು ಮಾದರಿಯಾಗಿರ್ತಕ್ಕಂಥ ಶಿಬಿರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಮುಂದುವರೆದು ಬೀದರ್ ಜಿಲ್ಲೆಯಲ್ಲಿ ಆ, ಜಿಲ್ಲಾಡಳಿತದ ವತಿಯಿಂದ ಆ, ದಿನಾಂಕ ಅಂದರೆ ಬುದ್ಧ ಪೂರ್ಣಿಮೆ ಅಂದರೆ ಹನ್ನೆರಡನೇ ತಾರೀಕಿಗೆ ಆಯೋಜನೆ ಮಾಡ್ತಕ್ಕಂಥ ಬಹುದೊಡ್ಡ ಒಂದು ಕಾರ್ಯಕ್ರಮ ಇದಾಗಿದೆ. ಮ್, ಭಾರತ ಆ, ವಿಶೇಷವಾಗಿ ಕರ್ನಾಟಕ ಸರ್ಕಾರ ಆ, ಭಗವಾನ್ ಬುದ್ಧರ ಒಂದು ಆ, ಆ, ಜಯಂತಿ ಅಂದರೆ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಆ, ಅನುಷ್ಠಾನಕ್ಕೆ ತಂದಿದೆ. ಬಹಳ ಒಂದು ಸಂತೋಷದ ಸಂಗತಿ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಭಾರತೀಯ ಬೌದ್ಧ ಮಹಾಸಭೆಯ ವತಿಯಿಂದ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಜಿಡ್ನ ಜಿಲ್ಲಾಡಳಿತ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಬೆಳಗ್ಗೆ ಆ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂಬತ್ತು ಗಂಟೆಗೆ ನಮ್ಮ ಭಿಕ್ಕು ಸಂಘದ ಜೊತೆಗೆ ಮತ್ತು ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿಗಳು ಬಿಳಿ ಸಮವಸ್ತ್ರವನ್ನು ಧರಿಸಿಕೊಂಡು ಬೆಳಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ಆ, ಹಾಜರಾಗಿ ಭಗವಾನ್ ಬುದ್ಧರ ಒಂದು ಆ, ಮ- ಮ್, ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹಾಜರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡ್ಬೇಕಾಗಿ ನಾನು ಆ, ತಮ್ಮ ಒಂದು ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೇನೆ. ನನ್ನ ಹೆಸರು ರಾಜಪ್ಪ ಗುನಳಿಕರ್, ಭಾರತೀಯ ಬೌದ್ಧ ಮಹಾಸಭೆಯ ಜಿಲ್ಲಾಧ್ಯಕ್ಷ.
ಈವ್ನಿಂಗ್ ಸಂಜೆ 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 ಕಾರ್ಯಕ್ರಮದ ಬಗ್ಗೆ ಡಿಸ್ಕಷನ್.
ಆ, ಸಂಜೆ ಕಾರ್ಯಕ್ರಮ ಭಾರತೀಯ ಬೌದ್ಧ ಮಹಾಸಭೆಯಿಂದ ಆ, ಸಾಯಂಕಾಲ ನಮ್ಮ ಭಾರತೀಯ ಬೌದ್ಧ ಮಹಾಸಭೆಯಿಂದ ವಿಶೇಷವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಇರುವುದಿಲ್ಲ. ಆದರೆ ಭಾರತೀಯ ಬೌದ್ಧ ಮಹಾಸಭೆಯ ಆಯೋಜನೆ ಮಾಡಿರ್ತಕ್ಕಂಥ ಶ್ರಾಮಣೇರ ಶಿಬಿರದ ಸಮಾರೋಪ ಸಮಾರಂಭ ಇದೇ ಸುಮೇಧ್ ಬೋಧಿ ಬುದ್ಧ ವಿಹಾರ ವಾಲ್ದೊಡ್ಡಿಯಲ್ಲಿ ಸಮಾರೋಪ ಸಮಾರಂಭ ಎರಡು ಗಂಟೆಗೆ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಪೂಜ್ಯ ಆ, ಭಿಕ್ಕು ಸಂಘ ಅಂದರೆ ಭಂತೇಜಿ ಅವರಿಂದ ನಾವು ಶಿಬಿರಾರ್ಥಿಗಳಿಗೆ ಚೀವರೆಯನ್ನು ಕೊಟ್ಟಿದ್ದೆವು, ಅದನ್ನು ಇಳಿಸ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ಹತ್ತು ಆ, ಆ, ದಶಶೀಲಗಳನ್ನು ಪಾಲನೆ ಮಾಡಿಕೊಂಡು ಬಂದಿರತಕ್ಕಂಥ ಶಿಬಿರಾರ್ಥಿಗಳು ಅಂದಿನ ದಿನ ಈ ಚೀವರನ್ನು ಆ, ತೆಗೆದ ನಂತರ ಪಂಚಶೀಲಗಳನ್ನು ಪಾಲಿಸಬೇಕು. ಆ ಪಂಚಶೀಲಗಳನ್ನು ಬೋಧನೆ ಪೂಜ್ಯ ಭಂತೇಜಿಯವರು ನಡೀತದೆ. ಅಂತಹ ಒಂದು ಕಾರ್ಯಕ್ರಮಕ್ಕೂ ಕೂಡ ಆ, ತಾವೆಲ್ಲರೂ ಕೂಡ ಸಾಕ್ಷಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ನನ್ನ ಹೆಸರು ರಾಜಪ್ಪ ಗುನಳಿಕರ್, ಭಾರತೀಯ ಬೌದ್ಧ ಮಹಾಸಭೆಯ ಜಿಲ್ಲಾಧ್ಯಕ್ಷ.
ಎಲ್ಲರಿಗೆ ಜೈ ಭೀಮ್, ನಮೋ ಬುದ್ಧಾಯ. ಈ ವರ್ಷ ಕರ್ನಾಟಕ ರಾಜ್ಯ ಸರ್ಕಾರ ಭಗವಾನ್ ಗೌತಮ್ ಬುದ್ಧರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡುವ ಒಂದು ಆದೇಶ ಹೊರಡಿಸಿರುವುದರಿಂದ ಸರ್ಕಾರಕ್ಕೆ ಬೌದ್ಧ ಉಪಾಸಕರು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸರ್ಕಾರದ ಆದೇಶದಂತೆ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಯಂತಿಯನ್ನು ಮಾಡಲಾಗ್ತದೆ. ಈ ಜಯಂತಿಗೆ ಬೀದರ್ ನಗರದ ಎಲ್ಲ ಉಪಾಸಕ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮುಖಾಂತರ ಈ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ತಾ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡಿದ ಮೇಲೆ ಅಲ್ಲಿಂದ ಮೆರವಣಿಗೆ ಬರ್ತದೆ. ಅಂಬೇಡ್ಕರ್ ಸರ್ಕಲ್ಗೆ ಬಂದು ನಂತರದಲ್ಲಿ ಅಲ್ಲಿಂದ ರಂಗಮಂದಿರದವರೆಗೆ ಉಪಾಸಕರು ಭಂತೆಗಳ ಒಂದು ನೇತೃತ್ವದಲ್ಲಿ ಜಯಘೋಷಗಳನ್ನು, ಆನಂತರ ಚಾಂಟಿಂಗ್ ಮಾಡ್ತಾ ಹೋಗಬೇಕಾಗಿದೆ. ಈ ಪ್ರಥಮ ಸಲ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರಿಂದ ಇದಕ್ಕೆ ನಾವು ಯಶಸ್ವಿಗೊಳಿಸ್ಬೇಕಾದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೌದ್ಧ ಉಪಾಸಕರು ಸಮವಸ್ತ್ರಗಳಿಂದ ಬಿಳಿ ಬಿಳಿ ಬಣ್ಣದ ಸಮವಸ್ತ್ರವನ್ನು ಧರಿಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪುರುಷರು ಭಾಗಿಯಾದರೆ ಇದಕ್ಕೆ ಒಂದು ಶೋಭೆ ಬರ್ತದೆ. ಆ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಇದರಲ್ಲಿ ಸೇರಿಕೊಳ್ಬೇಕು ಅಂತಕ್ಕಂಥ ಮನವಿಯ ಮನವಿಯನ್ನು ನಾನು ಮಾಡಿಕೊಳ್ತಾ ಇದ್ದೇನೆ. ನನ್ನ ಹೆಸರು ವಿಠಲ್ ದಾಸ್ ಪ್ಯಾಗೆ. ಧನ್ಯವಾದ.
ಎಲ್ಲರಿಗೂ ನಮ್ಮ ಬುದ್ಧಾಯ್ ಜೈ ಭೀಮ್ಗಳು. ನನ್ನ ಹೆಸರು ಶೋಭಾವತಿ ರಾಜಶೇಖರ್ ಜಂಜೀರೆ. ಜಿಲ್ಲಾ ಘಟಕದ ಮಹಿಳಾ ಅಧ್ಯಕ್ಷೆಯಾಗಿ ಒಂದನೇ ತಾರೀಕಿಗೆ ನನ್ನನ್ನು ನೇಮಕ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಈ ನಮ್ಮ ಮಹಿಳಾ ಘಟಕದ ವತಿಯಿಂದ ಅಥವಾ ನಮ್ದು ಹನ್ನೆರಡನೇ ತಾರೀಕು ಬುದ್ಧ ಜಯಂತಿ ಆಚರಣೆ ಸಲುವಾಗಿ ಸರ್ಕಾರ ಆದೇಶ ಹೊರಡಿಸಿದ್ದಕ್ಕಾಗಿ ತುಂಬ ಅಭಿನಂದನೆಗಳು ಹೇಳ್ಬೇಕು ಅವ್ರಿಗೆ. ಯಾಕಂದ್ರೆ ಸ್ಕೂಲಲ್ಲಂತೂ ಇನ್ನೂ ಬಂದಿಲ್ಲ, ಆದ್ರೆ ಸರ್ಕಾರದ ವತಿಯಿಂದ ಆಫೀಸಲ್ಲೆಲ್ಲ ಮಾಡ್ತಾ ಇದ್ದಾರಲ್ಲ, ಅದು ತುಂಬ ಅದಕ್ಕೆ ನಾವೇನು ಬೆಂಬಲಿಸ್ತೀವಿ. ನಮ್ಮ ಧರ್ಮದ ಕೆಲಸ ಅದ, ನಾವೆಲ್ಲ ಬೆಂಬಲಿಸ್ತೀವಿ. ಅದಕ್ಕೆ ನಮ್ಮ ಮಹಿಳೆಯರಲ್ಲಿ ಭೀ ಕೇಳ್ಕೊಳ್ತೀನಿ, ನಮ್ಮ ಘಟಕದ ವತಿಯಿಂದ ಆದಷ್ಟು ಪ್ರಯತ್ನ ಮಾಡಿ ಎಲ್ಲಾ ಮಹಿಳೆಯರು ನಮ್ಮ ಡಿ ಸಿ ಆಫೀಸ್ಗೆ ಒಂಬತ್ತು ಗಂಟೆಗೆ ಆದೇಶ ಹೊರಡಿಸಿದ್ದಾರೆ ಸರ್ಕಾರದ ವತಿಯಿಂದ. ಅದಕ್ಕೆ ಇದು ಆಫೀಸ್ದಲ್ಲಿನೂ ಆಗ್ತಾ ಇದೆ, ಆದ್ರೆ ಶಾಲೆಗಳಲ್ಲಿ ಬೇರೆ ಬೇರೆ ಕಚೇರಿಗಳಲ್ಲಿ ಆದ್ರಂತೂ ತುಂಬಾ ಒಳ್ಳೇದಾಗ್ತದ. ಆದ್ರೆ ಇನ್ನ ಸ್ಕೂಲಲ್ಲಂತೂ ಬಂದಿಲ್ಲ, ಬಂದ್ರಂತೂ ತುಂಬಾ ಇದಾಗ್ತದ. ಧನ್ಯವಾದ ಹೇಳ್ತೀನಿ ನಾ ಸರ್ಕಾರಕ್ಕೆ. ಈ ನಮ್ಮ ಕರ್ನಾಟಕ ಸರ್ಕಾರ ಈ ರೀತಿಯಿಂದ ಕೆಲಸ ಮಾಡಿದ, ಆದೇಶ ಹೊರಡಿಸಿದ ಆದೇಶ ಬಂದು ಒಂದು ಹದಿನೈದು ದಿವ್ಸ ಕೆಳಗೆ ಬಂದದ. ಅದಕ್ಕೆ ಅದನ್ನು ನೋಡಿ ನಮ್ಗ ಬಹಳ ಇದಾಯ್ತು, ಅಂದ್ರೆ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ ಗೌರ್ಮೆಂಟ್ ಅಂತ ಅನಿಸ್ತು. ಅದಕ್ಕೆ ಈ ನಮ್ಮ ಜಯಂತಿಗೆ, ಬುದ್ಧ ಜಯಂತಿಗೆ ಇದು ಒಂದ್ ಬೇರೆ ಬೇರೆ ಕಂಟ್ರಿದಲ್ಲೂ ಮಾಡ್ತಿದ್ರು. ಆ, ಭಂತಜಿಯವರೆಲ್ಲ ಹಾಕಿದಾರಂದ್ರೆ ವಿಯೆಟ್ನಾಂದಲ್ಲೆಲ್ಲ ಬಹಳ ಚಂದ ಮಾಡ್ತಾರಂತ ಮೆರವಣಿಗೆ ಮೂಲಕ್ಕೆಲ್ಲ. ಅದಕ್ಕೆ ಇಲ್ಲಿನೂ ಸಹಿತ ರಥದಲ್ಲಿ ಮೆರವಣಿಗೆ ಮಾಡ್ತಾ ಇದ್ದಾರಂತ ಬಹಳ ಖುಷಿ ಆಯ್ತು. ನಮ್ಮ ಆಡಳಿತ ವತಿಯಿಂದ ಡಿ ಸಿ ಸಾಹೇಬ್ರಿಗೂ ಸಹಿತ ಅಭಿನಂದನೆಗಳು ಹೇಳ್ತೀವಿ. ಯಾಕಂದ್ರೆ ಒಳ್ಳೆ ರೀತಿಯಿಂದ ಆಯೋಜನೆ ಮಾಡ್ತಾ ಇದ್ದಾರಂತ. ನಾವು ಸಹಿತ ಎಲ್ಲರೂ ನಮ್ಮ ಮಹಿಳೆಯರು ಒಗ್ಗಟ್ಟಾಗಿ ನಮ್ಮ ಘಟಕದ ವತಿಯಿಂದ ತಾಲೂಕದಲ್ಲಿನೂ ಸಹಿತ ಎಲ್ಲ ಹೇಳಿ ಆದಷ್ಟು ನಮ್ಮ ಮಹಿಳೆಯರು ಬಿಳಿ ವಸ್ತ್ರದಲ್ಲಿ ಬರ್ಲಿಕ್ಕೆ ನಾ ಎಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ. ನಮ್ಮ ಬುದ್ಧ ಜೈ.